ನಮಸ್ತೆ ಸ್ನೇಹಿತರೆ, Divine Jagattu YouTube ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶರತ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಮೈ ಮೇಲೆ ದೇವರು ಬರೋದು ನಿಜಾನ, ಬಂದಂಥ ವ್ಯಕ್ತಿ ತನ್ನ ಜೀವನದಲ್ಲಿ ನಾನಾ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾನೆ, ಇದು ಯಾಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸಿಕೊಡ್ತೀನಿ. ಈ ಚಾನಲ್ನ ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಈಗ ನಿಮ್ಮ ಜೀವನದಲ್ಲಿ ನೀವು ಹುಟ್ಟಿನಿಂದ ಬೆಳೆದು ಬರುವ ಒಂದು ಹಾದಿಯಲ್ಲಿ ಸುತ್ತಮುತ್ತಿನ ಒಂದು ಪ್ರಪಂಚದಲ್ಲಿ ನೀವು ಮೈ ಮೇಲೆ ದೇವರು ಬರೋದು ಅಥವಾ ಆವೇಶಗಳು ಬರೋದನ್ನು ಸಹಜವಾಗಿ ನೋಡಿರ್ತೀರಿ, ಕೇಳಿರ್ತೀರಿ. ಸೊ ಬಂದಂಥ ವ್ಯಕ್ತಿ ತನ್ನ ಹುಟ್ಟಿನಿಂದ ಯಾವುದೋ ಒಂದು ಸಿದ್ಧಿಯನ್ನು ಅಚಾನಕ್ಕಾಗಿ ಪಡ್ಕೊಂಡು ಬರ್ತಾನೆ. ಯಾವ ಒಂದು ಕುಟುಂಬ ಪಾರಂಪರಿಕತವಾದ ಜ್ಞಾನ ಇಲ್ಲದಿದ್ದರೂ ಕೂಡ ಅವನಿಗೆ ಬಂದ ನಂತರ ಕೆಲವು ವಿದ್ಯೆಗಳು ಬರುವಂಥದ್ದು ನೀವು ನೋಡಿರ್ತೀರಿ. ಅಂದರೆ ಉದಾಹರಣೆಗೆ ಕೆಲವರಿಗೆ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಜ್ಞಾನ ಬರುವಂಥದ್ದು, ಅಥವಾ ಕೆಲವು ಮಾರಣಾಂತಿಕ ಕಾಯಿಲೆಗಳಿಗೆ ನಾಟಿ ವೈದ್ಯ ವೈದ್ಯಕೀಯ ಪ್ರಕಾರ ಔಷಧಿಗಳನ್ನು ಕೊಡುವಂಥದ್ದು, ಅಥವಾ ಭವಿಷ್ಯದಲ್ಲಿ ನಡೆಯುವಂಥ ವಿಚಾರಗಳನ್ನು ತಿಳಿಸುವಂಥದ್ದು, ಹೀಗೆ ಹತ್ತು ಹಲವಾರು ವಿಚಾರಗಳು ನಡೆಯೋದನ್ನು ನೀವು ನೋಡಿರ್ತೀರಿ. ಹಾಗಾದರೆ ಮೈ ಮೇಲೆ ಬರೋದು ನಿಜಾನ? ಖಂಡಿತವಾಗಲೂ ನಿಜ. ಆದರೆ ಇಲ್ಲಿ ಒಂದು ವ್ಯತ್ಯಾಸವನ್ನು ಗಮನಿಸಬೇಕು. ಮೈ ಮೇಲೆ ಬಂದಂಥ ವ್ಯಕ್ತಿ ನನಗೆ ಅಲ್ಲಿರೋ ದೇವರು ಬರ್ತಾ ಉಂಟು, ಇಲ್ಲಿರೋ ದೇವರು ಬರ್ತಾ ಉಂಟು, ಆ ದೇವರು ಈ ದೇವರು ಅಂತ ಹೇಳೋದು ಸುಳ್ಳು. ಮೈ ಮೇಲೆ ಬರುವಂಥದ್ದು ಖಂಡಿತವಾಗ್ಲೂ ಸತ್ಯ. ಆದರೆ ವ್ಯಕ್ತಿ ಕೆಲವೊಂದು ಸತಿ ತನ್ನ ಜ್ಞಾನದ ಒಂದು ಅರಿವಿಗೆ ಏನು ಬರುತ್ತೆ ಅದರ ಪ್ರಕಾರ ವಿಚಾರಗಳನ್ನು ಅವನು ತಿಳಿಸ್ತಾನೆ. ಸೊ ಹಾಗಾಗಿ ಇಲ್ಲಿ ಹಾಗಾದರೆ ಮೈ ಮೇಲೆ ಬರುವಂಥ ಶಕ್ತಿ ಯಾವುದು, ಹೇಗೆ ಕಾರಣ ಅನ್ನೋದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಕೆಲವು ವಿಚಾರಗಳನ್ನು ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಹೆಚ್ಚಾಗಿ ಯಾವುದೋ ಒಂದು ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇದೆ, ಗಂಟೆ ಜಾಗಟೆಗಳ ಘೋಷ ಕೇಳಬೇಕಾದ್ರೆ ಅಥವಾ ಈ ವಾದ್ಯಗಳನ್ನು ನುಡಿಸ್ಬೇಕಾದ್ರೆ ತನ್ನಿಂತಾನೇ ಕೆಲವರಿಗೆ ಆವೇಶ ಅಂದರೆ ಆ ವೈಬ್ರೇಷನ್ ಅನ್ನೋದು ಬರೋದನ್ನು ನೀವು ನೋಡಿರ್ತೀರಿ.
ಸೊ ಈ ಒಂದು ಇದರಲ್ಲಿ ಅಂದರೆ ಆವೇಶಗಳು ಬರೋದು ಎಲ್ಲಿಂದ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಎರಡು ವಿಧ. ನಾನು ನನ್ನ ಹಿಂದಿನ ಕೆಲವು ವಿಧ ವಿಡಿಯೋಗಳಲ್ಲಿ ನಾನು ನಿಮಗೆ ಶರೀರ ಮತ್ತು ಆತ್ಮದ ಬಗ್ಗೆ ತಿಳಿಸಿದ್ದೆ. ಆತ್ಮ ಆತ್ಮ ಅಂತ ಹೇಳಿದಾಗ ಹೇಗೆ ಇಲ್ಲಿ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ನೋಡಿ, ಮೈ ಮೇಲೆ ಬರುವಂಥ ವ್ಯಕ್ತಿ ತನ್ನ ಮೂಲ ಜನ್ಮ ಅಥವಾ ಮೊದಲನೇ ಜನ್ಮದಲ್ಲಿ ಯಾವುದೋ ಒಂದು ಶಕ್ತಿಯನ್ನು ಬಲಿಷ್ಠವಾಗಿ ಆರಾಧನೆ ಮಾಡಿರ್ತಾನೆ. ಆರಾಧನೆ ಮಾಡಿದಂಥ ವ್ಯಕ್ತಿ ಆ ಜನ್ಮದ ನಂತರ ಮತ್ತೆ ಬೇರೆ ಬೇರೆ ಜನ್ಮಗಳನ್ನು ಅವನು ಪಡಿತಾನೆ. ಆ ಬೇರೆ ಬೇರೆ ಜನ್ಮಗಳನ್ನು ಪಡೆಯೋ ಹಂತದಲ್ಲಿ ಅವನು ಮೂಲವಾಗಿ ಆರಾಧನೆ ಮಾಡಿದಂಥ ಶಕ್ತಿ ಅವನ ಜೊತೆ ಜೊತೆಯಲ್ಲೇ ಪ್ರತಿ ಹುಟ್ಟಿನಲ್ಲೂ ಜೊತೆ ಬರುತ್ತೆ. ಆ ಜೊತೆ ಬಂದಂಥ ಶಕ್ತಿಯೇ ಅವನ ಆತ್ಮದೇವರು ಅಂತ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಆತ್ಮದೇವರ ಬಗ್ಗೆ ತಿಳಿಸಿದ್ದೀನಿ. ಆತ್ಮದೇವರು ಅವನ ಜೊತೆ ಜೊತೆ ಬಂದಂಥದ್ದು, ಅದೇ ಈ ಸಿದ್ಧಿಯನ್ನು ಮೊದಲಾಗಿ ಕೊಡುವಂಥದ್ದು. ಸಿದ್ಧಿಯನ್ನು ಮೊದಲಾಗಿ ಕೊಡುವಂಥದ್ದೇ ಅವನ ಆತ್ಮದೇವರು. ಆದರೆ ಇಲ್ಲಿ ವ್ಯತ್ಯಾಸ ಎಲ್ಲಾಗುತ್ತೆ ಅಂತ ಹೇಳಿದಾಗ, ಆತ್ಮ ಮತ್ತು ಶರೀರ ಅನ್ನೋದು ಬೇರೆಯಾಗುತ್ತೆ. ಆತ್ಮ ಮತ್ತು ಶರೀರ ಬೇರೆಯಾಗೋದು ಅಂತ ಹೇಳೋದಕ್ಕೆ ಹೇಗೆ ಅಂತ ಹೇಳಿದ್ರೆ, ಶರೀರ ಯಾವುದೋ ಒಂದು ಕುಟುಂಬಕ್ಕೆ ಅಥವಾ ಒಂದು ಪ್ರದೇಶಕ್ಕೆ ಸೀಮಿತವಾಗಿರ್ತದೆ. ಸೊ ಆತ್ಮದಲ್ಲಿ ಶಕ್ತಿ ಬಂದು ಶರೀರದ ಮುಖಾಂತರ ನುಡಿಯನ್ನು ಕೊಡುವಂಥದ್ದು ಅಥವಾ ಕಾರ್ಯವನ್ನು ಮಾಡುವಂಥದ್ದು ಆದರೂ ಕೂಡ ಶರೀರ ಸಂಬಂಧಪಟ್ಟಂಥ ಸ್ಥಾನನೇ ಬೇರೆ ಅಥವಾ ಕುಟುಂಬನೇ ಬೇರೆ. ಆ ಶರೀರ ಹುಟ್ಟಿದಂಥ ಅಥವಾ ಜೀವನ ನಡೆಸ್ತಾ ಇರುವಂಥ ಒಂದು ಪ್ರದೇಶದಲ್ಲಿ, ಆ ಸುತ್ತಮುತ್ತಲಿನ ಒಂದು ಪ್ರದೇಶದಲ್ಲಿ, ಅಂದರೆ ಆ ಶರೀರಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂಥ ಪ್ರದೇಶದಲ್ಲಿ ಯಾವುದಾದ್ರೂ ಶಕ್ತಿಯ ನೆಲಗಟ್ಟುಗಳನ್ನು ಆ ಕುಟುಂಬದವರು ಅಥವಾ ಆ ವ್ಯಕ್ತಿಗೆ ಸಂಬಂಧಪಟ್ಟವರು ಬಿಟ್ಟಿದ್ದಾಗ, ದೈವಿಕ ಶಕ್ತಿ ಇರುವಂಥ ವ್ಯಕ್ತಿಗೆ ಆ ಸ್ಥಳದಲ್ಲಿರುವಂಥದ್ದು ಅಥವಾ ಕುಟುಂಬದಲ್ಲಿ ಬಿಟ್ಟಂಥ ಶಕ್ತಿಯ ಕೇಂದ್ರಗಳು ಆಕರ್ಷಣೆಯಾಗ್ತದೆ. ಯಾರಿಗೆ? ಆ ಯಾರು ದೈವಿಕ ಶಕ್ತಿಯನ್ನು ಪಡ್ಕೊಂಡು ಬಂದಿರುವಂಥ ವ್ಯಕ್ತಿಯ ಒಂದು ಶರೀರಕ್ಕೆ ಆಕರ್ಷಣೆಯಾಗುತ್ತೆ. ಆಕರ್ಷಣೆಯಾಗಿ ಅದು ಅವನಿಗೆ ಮೈ ಮೇಲೆ ಬರೋದಕ್ಕೆ ಶುರುವಾಗೋದು. ಹಾಗಾಗಿ ಹೆಚ್ಚಿನ ಒಂದು ಇದರಲ್ಲಿ ನೀವು ಗಮನಿಸ್ಬೋದು, ಮೈ ಮೇಲೆ ಬಂದಂಥವರು ಮೊದಲು ಮೊದಲು ಮಾತಾಡೋದಿಲ್ಲ, ಬರೀ ಮೈಯನ್ನು ಜೋರಾಗಿ ಆವೇಶ ರೂಪದಲ್ಲಿ ಅಲ್ಲಾಡಿಸ್ತಾರೆ ಅಥವಾ ಏನೇನೋ ಒಂದು ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡ್ತಾರೆ. ನೀವೆಷ್ಟೇ ಅವರನ್ನು ಬಾಯಿ ಬಿಡಿಸೋದಕ್ಕೆ ನೋಡಿದರೂ ಕೂಡ ಅವರು ಮಾತಾಡೋದೇ ಇಲ್ಲ. ಕಾರಣ ಏನು ಅಂದರೆ, ಶರೀರಕ್ಕೆ ಆಕರ್ಷಣೆಯಾಗಿರುವಂಥ ಶಕ್ತಿ ಬೇರೆ, ಆತ್ಮದಲ್ಲಿ ಆಲ್ರೆಡಿ ಇರುವಂಥ ಶಕ್ತಿಗಳೇ ಬೇರೆ. ಆ ಒಂದು ದ್ವಂದ್ವ ಆ ವ್ಯಕ್ತಿಗೆ, ಆ ದ್ವಂದ್ವ ಇರೋ ಕಾರಣ, ಇರೋ ಅಂತ ಹೇಳಿದ್ರೆ ಆ ಟೈಮಲ್ಲಿ ಅವನಿಗೆ ಗೋಚಾರ ಆಗೋದಿಲ್ಲ. ಗೋಚಾರ ಆಗೋದಕ್ಕೆ ಕಾರಣ ಏನು ಅಂದರೆ, ಇಲ್ಲಿ ಎರಡು ಶಕ್ತಿಗಳು ಒಬ್ಬ ವ್ಯಕ್ತಿಯನ್ನು ಆಕರ್ಷಣೆ ಮಾಡಿ ಕೂತ್ಕೊಂಡಿರುತ್ತೆ.
ಸೊ ಇದನ್ನು ಅವನು ಬ್ಯಾಲೆನ್ಸ್ ಮಾಡೋದಕ್ಕೆ ಗೊತ್ತಿಲ್ಲದಾಗ ಬ್ಯಾಲೆನ್ಸ್ ಮಾಡೋದಕ್ಕೆ ಗೊತ್ತಿಲ್ಲದಾಗ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ, ಈಗ ಶರೀರಕ್ಕೆ ಆಕರ್ಷಣೀಯಾದಂಥ ಒಂದು ಶಕ್ತಿಯನ್ನು ಅವನು ತಿಳ್ಕೊಳ್ತಾನೆ. ಅದು ಸ್ಥಳಕ್ಕೆ ಸಂಬಂಧಪಟ್ಟಿದ್ದು, ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು ಅನ್ನೋ ಶಕ್ತಿಯ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಾನೆ. ಆದರೆ ಮೂಲ ಆತ್ಮದ ಶಕ್ತಿಯ ಬಗ್ಗೆ ಅವನಿಗೆ ಆ ಜ್ಞಾನ ಇರೋದಿಲ್ಲ. ಆವಾಗ ಹೆಚ್ಚು ಹೆಚ್ಚು ಆ ಶಕ್ತಿಯ ಕಡೆಗೆ ಅವನು ಒಲವನ್ನು ಹೊಂದ್ತಾನೆ. ಯಾವುದು ಶರೀರಕ್ಕೆ ಯಾವ ಶಕ್ತಿ ಆಕರ್ಷಣೆಯಾಗಿದೆ ಆ ಶಕ್ತಿಯ ಕಡೆ ಹೆಚ್ಚು ಹೆಚ್ಚು ಒಲವನ್ನು ಹೊಂದಿ ಅದನ್ನು ಹೆಚ್ಚು ಹೆಚ್ಚು ಆರಾಧನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಅಂದರೆ ಅವನಿಗೆ ಗೊತ್ತಿಲ್ಲದೆ ಅವನ ಆತ್ಮಶಕ್ತಿಯನ್ನು ಅವನೇ ತಡೆ ಮಾಡಿದ ರೀತಿ. ಹೆಚ್ಚು ಹೆಚ್ಚು ಅದರ ಒಂದು ಶರೀರ ಶಕ್ತಿಯನ್ನು ಆರಾಧನೆ ಮಾಡಿದಾಗ ಏನಾಗುತ್ತೆ, ಇವನು ಗೊತ್ತಿಲ್ಲದೆ ತನ್ನ ಆತ್ಮಶಕ್ತಿಯನ್ನು ಅವನು ಬ್ಲಾಕ್ ಮಾಡ್ತಾ ಹೋಗ್ತಾನೆ. ಸೊ ಆವಾಗ ಅವನಿಗೆ ಅಂದರೆ ಜೀವ ಪ್ರತಿ ಜೀವನದ ಪ್ರತಿ ಹಂತದಲ್ಲೂ ಕೂಡ ಈ ಸಮಸ್ಯೆಗಳು ಅವನಿಗೆ ಎದುರಾಗ್ತಾ ಹೋಗುತ್ತೆ. ಸೊ ಇಲ್ಲಿ ಯಾವಾಗ ಅವನು ಆತ್ಮದಲ್ಲಿರುವಂಥ ಶಕ್ತಿ ಬೇರೆ, ಶರೀರಕ್ಕೆ ಸಂಬಂಧಪಟ್ಟಂಥ ಶಕ್ತಿ ಬೇರೆ, ಅದು ಎರಡನ್ನು ಹೇಗೆ ಸಮವಾಗಿ ತಗೊಂಡು ಹೋಗ್ತೀನಿ ಅನ್ನೋದನ್ನು ಅವನು ಅರ್ಥಕೊಳ್ತಾನೆ. ಆವಾಗ ಎರಡು ಕೂಡ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಹಾಗಾದರೆ ಶರೀರದಲ್ಲಿ ಬರುವಂಥ ಶಕ್ತಿ ಮತ್ತು ಅವನು ಹೆಚ್ಚು ಹೆಚ್ಚು ಆರಾಧನೆ ಮಾಡುವಂಥ ಶಕ್ತಿ ಯಾವುದು ಅಂತ ಹೇಳಿದರೆ ಅದೇ ಅವನ ಇಷ್ಟ ದೇವರು. ನಾನು ಮೊದಲನೇ ವಿಡಿಯೋದಲ್ಲಿ ನಿಮಗೆ ನಾನು ಹಲವಾರು ದೇವರ ಬಗ್ಗೆ, ಅಂದರೆ ಮೂಲ ಭಗವಂತನಿಂದ ಹಿಡಿದು ಎಲ್ಲ ಮೂಲದ ನಾಗದೇವರು ಅನ್ನೋದ್ರ ಬಗ್ಗೆ ನಿಮಗೆ ಸಂಬಂಧಪಟ್ಟಂಥ ದೈವ ದೇವರ ಬಗ್ಗೆ ನಾನು ವಿಚಾರವನ್ನು ಹೇಳಿರುವಂಥದ್ದಿದೆ. ಅದರಲ್ಲಿ ನಾನು ಆತ್ಮದೇವರು ಮತ್ತು ನಿಮ್ಮ ಇಷ್ಟ ದೇವರು ಅನ್ನೋ ವಿಚಾರ ಬಗ್ಗೆ ಹೇಳಿದ್ದೀನಿ. ಈಗ ಈಗ ಆತ್ಮಕ್ಕೆ ಸಂಬಂಧಪಟ್ಟಂಥ ಅಥವಾ ನಿಮಗೆ ಮೈ ಮೇಲೆ ಬರೋದಕ್ಕೆ ಮೊದಲು ಪ್ರೇರಣೆಗೆ ಕಾರಣವಾದಂಥ ಶಕ್ತಿಯೇ ನಿಮ್ಮ ಆತ್ಮದೇವರು. ಶರೀರದ ಜೊತೆಯಲ್ಲಿ ಅಂದರೆ ಒಂದು ದೃಷ್ಟಿಯನ್ನು ಇಟ್ಕೊಂಡು ಬರುವಂಥ ಶಕ್ತಿಯೇ ನಿಮ್ಮ ಇಷ್ಟದೇವರಾಗಿರುತ್ತೆ. ಅದಲ್ಲದೆ ಇಲ್ಲಿ ಇನ್ನೊಂದು ಗೊಂದಲ ಸೃಷ್ಟಿಯಾಗುತ್ತೆ. ಹೆಚ್ಚಿನ ಜಾಗಗಳಲ್ಲಿ ನನ್ನ ಅನುಭವದಲ್ಲಿ ಬಂದಂಥದ್ದು ವಿಚಾರಗಳನ್ನು ಕೂಡ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತ ಹೇಳಿದ್ರೆ, ಕೆಲವೊಂದೊಂದು ಬಾರಿ ಕೆಲವು ಪ್ರೇತಾತ್ಮಗಳು, ಪ್ರೇತಾತ್ಮಗಳು ಅಂದರೆ ಸಾಧಾರಣವಾಗಿರುವಂಥ ಪ್ರೇತಾತ್ಮಗಳಲ್ಲ, ಕೆಲವು ಸಿದ್ಧಿಯನ್ನು ಪಡೆದಂಥವು, ಅಂದರೆ ಯಾವುದೋ ಒಂದು ದೈವ ದೇವರನ್ನು, ನಾಗನನ್ನು ಅಥವಾ ಬಲಿಷ್ಠವಾದ ಶಕ್ತಿಯನ್ನು ಆರಾಧನೆ ಮಾಡಿ ಅಪಮೃತ್ಯುಕ್ಕೆ ಒಳಗಾದಾಗ ಒಳಗಾದಂಥ ಕೆಲವು ಪ್ರೇತಾತ್ಮಗಳು ಕೂಡ ಇಂಥ ವ್ಯಕ್ತಿಗಳ ಶರೀರದ ಮೇಲೆ ಆಕರ್ಷಣೆಯಾಗೋದಕ್ಕೆ ಶುರುವಾಗುತ್ತೆ. ಆಕರ್ಷಣೆಯಾಗಿ ಅದು ನಾನು ದೇವರು, ನಾನು ಶಿವ, ನಾನು ದೇವಿ ಅಥವಾ ನಾನು ನಾಗ ಅಂತ ಹೇಳಿ ವಿಚಾರಗಳು ಜನರ ದಿಕ್ಕನ್ನು ತಪ್ಪಿಸುವಂಥ ಪ್ರಯತ್ನಗಳು ಮಾಡ್ತದೆ.
ಯಾಕೆ ಅಂತ ಹೇಳಿದ್ರೆ, ಅದು ಪ್ರೇತಾತ್ಮ ಅಂತ ಹೇಳಿ ನಿಮ್ಗೆ ಗೊತ್ತಾದರೆ ನೀವು ಅದಕ್ಕೆ ಬೇರೆದೇ ರೀ ರೀತಿಯಾಗಿ ಅಥವಾ ಅದನ್ನು ತಡೆ ಮಾಡುವಂಥದ್ದು ಅಥವಾ ಉಚ್ಚಾಟನೆ ಮಾಡುವಂಥದ್ದು ಇನ್ಯಾವುದೋ ರೀತಿಯಲ್ಲಿ ತಾಂತ್ರಿಕ ಅಥವಾ ಮಾಂತ್ರಿಕ ವಿಧಿಯಲ್ಲಿ ಅದಕ್ಕೆ ಪ್ರಯೋಗಗಳನ್ನು ಮಾಡೋದಕ್ಕೆ ನೀವು ರೆಡಿ ಆಗ್ತೀರಿ. ಆವಾಗ ನಾನು ದೇವರು ಅಂತ ಹೇಳಿದಾಗ ನೀವೇನು ಮಾಡ್ತೀರಿ, ನಿಮ್ಮೊಳಗೆ ನಿಮಗೆ ಗೊತ್ತಿಲ್ಲದಂತೆ ಅದನ್ನು ಇನ್ನೂ ಹೆಚ್ಚು ಹೆಚ್ಚು ಬೆಳೆಸೋ ಪ್ರಯತ್ನವನ್ನು ನೀವು ಮಾಡ್ಕೊಂಡು ಹೋಗ್ತೀರಿ. ಸೊ ಹಾಗಾಗಿ ಕೆಲವು ಹಂತದಲ್ಲಿ ಕೆಲವು ಶಕ್ತಿಗಳು ಅಂದರೆ ಶಕ್ತಿಗಳು ಅಂತ ಹೇಳಿದರೆ ಈ ಇಂಥ ಪ್ರೇತಾತ್ಮಗಳು ಕೂಡ ಶರೀರವನ್ನು ಆಕರ್ಷಣೆ ಮಾಡಿ ಅದು ಕೂಡ ನಾನು ದೇವರು ಅಂತ ಹೇಳುವಂಥ ಘಟನೆಗಳು ಕೂಡ ನಡೆದಂಥದ್ದು ಇದೆ. ಆದರೆ ಅದು ಹೆಚ್ಚಿನ ಸಂದರ್ಭದಲ್ಲಿ ನಮಗೆ ಅದರಿಂದ ತೊಂದರೆಗಳೇ ಆಗುತ್ತೆ ಹೊರತು ಒಳ್ಳೆಯದನ್ನು ಅದು ಮಾಡೋದಿಲ್ಲ. ಆದರೆ ಒಳ್ಳೆಯ ಶಕ್ತಿಗೂ ಅಂದರೆ ಒಂದು ಕ್ಷುದ್ರ ಶಕ್ತಿ ಅಥವಾ ಪ್ರೇತದ ಅಂಥ ಶಕ್ತಿಗಳಿಗೆ ಬಹಳ ವ್ಯತ್ಯಾಸ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆದರೆ ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಾದರೆ ಕೆಳಗೆ ಕಾಣುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ನಿಮ್ಮ ನಿಮ್ಮ ಅಪಾಯಿಂಟ್ಮೆಂಟ್ಗಳನ್ನು ಫಿಕ್ಸ್ ಮಾಡಿಕೊಂಡು ನಿಮ್ಮ ಸಮಸ್ಯೆಯನ್ನು ವಾಟ್ಸಪ್ ಮುಖಾಂತರನೂ ನೀವು ನನಗೆ ತಿಳಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೋದು. ತಿಳಿಸದಂಥ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಇನ್ನು ಅತಿ ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬದ ವರ್ಗದವರಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ನಮಸ್ತೆ ಸ್ನೇಹಿತರೆ.